ಇವತ್ತು ಕುಂಬಾರ ಬಳ್ಳಿ ಅಥವಾ ಕುಂಬಾರ ಸೊಪ್ಪು ಆ ಗಿಡನ ತೋರಿಸ್ತೀನಿ ನೋಡ್ರಿ. ಇದು ಗಿಡದ ಥರ ಕಾಣಿಸ್ತಾ ಇದೆ ನನಗೇನೋ ಸೊಪ್ಪು ಅಂತ ಅಂದರೆ ಆ ಥರ ಹೇಳೋಕ್ಕಾಗ್ತಾಯಿಲ್ಲ. ಇದನ್ನು ಕುಂಬಾರ ಸೊಪ್ಪು ಅಂತಾರೆ. ಇದನ್ನೇನು ಈ ಥರ ಗುಲಾಬಿ ಕಲರ್ ಹೂವು ಬಿಡುತ್ತೆ ನೋಡ್ರಿ, ಅದು ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಆಮೇಲೆ ಈ ಎಲೆ ಸ್ವಲ್ಪ ಮುಳ್ಮುಳ್ಳು ನೋಡ್ರಿ, ಇದೆಲ್ಲ ನೋಡಿ ಎಲ್ಲ ಮುಳ್ಳು ಮುಳ್ಳು ಥರ ಐತೆ. ಕುಂಬಾರ ಸೊಪ್ಪು ಅಲ್ಲ ಇಲ್ಲ ಅಂದರೆ ಕುಂಬಾರ ಬಳ್ಳಿ ನೋಡ್ರಿ ಹೇಗಿದೆ ಅಂತ ಬುಡದಿಂದ ಮೇಲೆ ಕಾಣ. ನಾನು ಇಷ್ಟು ವಿಡಿಯೋ ಏನು ಗೊತ್ತಾ, ಜಸ್ಟ್ ಈ ಗಿಡನ ತೋರಿಸೋದು, ಆ ಗಿಡದ ಹೆಸರು ಹೇಳೋದು, ನಿಮಗೊಂದು ಗಿಡದ ಹೆಸರು ಜೊತೆಗೆ ಪರಿಚಯ ಅಷ್ಟೇ. ಆಮೇಲೆ ಇದು ಊರಲ್ಲೆಲ್ಲ ಬೆಳೆಯುತ್ತೆ, ಮಸ್ತಾಗಿ ಕಾಣುತ್ತೆ ನೋಡ್ರಿ. ಅಲ್ಲೊಂದು ಸ್ವಲ್ಪ ಇದೆ, ಇಲ್ಲೊಂದು ತೆಗೈತೆ, ಆಮೇಲೆ ಇಲ್ಲೂ ಸ್ವಲ್ಪ ಇದೆ, ಅಲ್ಲಲ್ಲೇ ಕಾಣ್ತಾ ಇರುತ್ತೆ ಹೊಲ್ದ ಕಡೆ ಅಂತ ತೆಗೆಲ್ಲ, ಅಲ್ಲೂ ಸ್ವಲ್ಪ ಇದೆ ಆ ಕಡೆ, ಹಂಗೆ ಬೆಳೆಯುತ್ತೆ ಅಷ್ಟೇ. ಅದಾದಮೇಲೆ ಇದು ಸ್ವಲ್ಪ ಏನದು ಸಾಂಪ್ರದಾಯಿಕವಾಗಿ ಒಂದಷ್ಟು ರೋಗಗಳಿಗೆ ಔಷಧಿ ಗಿಡ ಇದು. ಏನಕ್ಕೆ ಅಂತ ಗೊತ್ತಿಲ್ಲ ಪರ್ಟಿಕ್ಯುಲರ್ ಇಂಥದಕ್ಕೆ ಅಂತ. ಆದರೂ ಅದು ಏನೇ ತಗೊಂಡ್ರು ನಾವು ಊರ್ದ ಕಡೆ ಯಾವುದಾದ್ರೂ ಗಿಡ ಅಂಥದ್ದೇನಾದರೂ ನೋಡಿದರೆ ಎಲ್ಲ ಒಂದೊಂದು ಔಷಧಿಗೆ ಯೂಸ್ ಆಗ್ತಾನೆ ಇರುತ್ತೆ. ಯಾವುದೋ ಒಂದೊಂದು ಗಿಡ ಅದು ಮಾತ್ರನೇ ಯಾವ ಔಷಧಿಗೆ ಯೂಸ್ ಆಗ್ದಂಗಿರೋದು ಅಷ್ಟೇ. ನೋಡ್ರಿ, ಇದೇ ಕುಂಬಾರ ಸೊಪ್ಪು ಅಥವಾ ಕುಂಬಾರ ಬಳ್ಳಿ ನೋಡ್ಕೊಳ್ಳಿ. ಏನಾದರೂ ನಿಮ್ಗೆ ಕಂಡ್ರೆ ನೋಡಿ, ಓ ಹೌದಲ್ವಾ ಅಂತ ಅಂದ್ಕೊಳ್ಳಿ ಅಷ್ಟೆ. ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಇದಿಷ್ಟು ಈ ಕುಂಬಾರ ಸೊಪ್ಪು ಗಿಡನ ತೋರಿಸೋ ಅಂಥ ವಿಡಿಯೋ ಆಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಹೇಗಿತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. Thank you for watching.